ಹೆಣ್ಣು ಮಗಳ ರೆಬಕಾದೇವಿ.
ಹೌದು.
ನಾಲ್ಕು ಮಂದಿ ಮಕ್ಕಳಿಗೆ ಸಂಸಾರ ಪಟ್ಟಗಟ್ಟ್ಯಾನ.
ಮಾಳಿಂಗನ ಮಕ್ಕಳಿಗೆ ಸಂಸಾರ ಪಟ್ಟು ಕಟ್ಟ್ಯಾರ.
ಮಾಳಿಂಗರಾಗು ನಾಲ್ಕು ಮಂದಿ ಮಕ್ಕಳು.
ಅವರು ಪ್ರಪಂಚನ ಮಾಡ್ಯಾರ.
ರೆಬ್ಬರಾಯ, ಬೀರಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ.
ಹೌದಾ?
ಮಾಳಿಂಗರಾಯನು ತನ್ನ ನಾಲ್ಕು ಮಂದಿ ಮಕ್ಕಳಿಗೆ ನಾಲ್ಕೂರು ಕನ್ಯಾ ತೆಗೆದ ಪ್ರಪಂಚ ಪಟ್ಟಗಟ್ಟಿ ಮದುವೆ ಮಾಡ್ಯಾನ.
ಮತ್ತ ಸನ್ಯಾಸಿ ಸುಮಾರ ಅನ್ನಂಗಿತ್ತಂದ್ರ ಪ್ರಪಂಚ ಸುಳ್ಳ ಅಂತೀಯಪ್ಪ ಅಂತಂದ್ರ ಮಾಳಿಂಗ್ರೆ ಸುಮಾರು ಕೆಲಸ ಮಾಡ್ದಂಗ ಆಯ್ತಂದಂಗ ಆಯ್ತಾರ.
ಹೌದಿಲ್ಲ?
ಹೌದು.
ಪ್ರಪಂಚ ಸುಮಾರಾಗಿತ್ತಂದ್ರ ಮಾಳಿಂಗರಾಗ ಇಬ್ಬರು ಹೆಂಡ್ರು.
ಹಾ. ಹೌದು.
ಈರಮ್ಮ ಶರಣಿ ಮತ್ತು ತಾಂಬದ ಲಕ್ಷ್ಮಿ.
ಹೌದು, ಪ್ರಪಂಚ ಮಾಡ್ಯಾನ ಮಾಳಿಂಗ್ರೆ.
ಅಮೋಘ ಸಿದ್ಧಗೂ ಹಬ್ಬಕ್ಕೆ ಹೆಂಡತಿ ಪದ್ಮಾದೇವಿ.
ಹೌದು ಹೌದು.
ಪ್ರಪಂಚನೇ ಸುಮಾರಿತ್ತಂದ್ರ
ಮತ್ತ ಅವ್ರ ಹೆಂಗ ಮಾಡಿದ್ರು?
ಮಾಳಿಂಗ್ರ ಪ್ರಪಂಚ ಮಾಡಿ ಸಾಕ್ಷಾತ್ ಮಹಾದೇವನೇ.
ಕೈಲಾಸದಿಂದ ದರಿಗಳಿಸ್ಕೊಂಡು ಮುಂಡಾಸ ಪದವಿ ಪಡೆದ ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗ್ರ ಕಂಡ ಕನಸು ಹೇಳೋಣ, ಉಂಡ ಊಟ ಕೈಲಾಸ ಸುದ್ದಿ ಹೇಳೋಣ.
ದೇವಮಾನವ ಅಂದ್ರೆ ಮಾಳಿಂಗರಾಯಗ.
ಈ ಜಗತ್ತೊಳಗ ದೇವರ ಕುಂತಾನ.
ಪ್ರಪಂಚ.
ಸಾಕ್ಷಾತ್ ಪ್ರಪಂಚವನ್ನ ಮಾಡಿ ಮಹಾದೇವನಿಂದ ಮುಂಡಾಸ ಸುತ್ತಕೊಂಡಾನ. ಪಾರಮಾರ್ಥವನ್ನ ಮಾಡಿ ಈ ಭೂಮಿ ಮ್ಯಾಗ ಯಾವನೇ ಒಂದು ಬರೇ ಒಂದು ಕುಬಸಾಗ ಹೇಳ, ಬರೇ ಒಂದು ಕುಬಸನ ಕಣ ಕೊಟ್ಟ ಹೇಳ ನನಗ.
ವಿಷಯ ಬಿಡಿಸ್ಲಾಕರೆ ಇವತ್ತ ಆ ರೂಟ್ ಬ್ಯಾರೆ ಹಿಡಿಯಾಕತ್ತ ಬಾಯಿ.
ಹಂಗಲ್ಲ ಬಾಯಿ.
ಏನಪ್ಪ?
ಒಂದೇ ಮಾತು ಹೇಳ್ತೀನಿ ನಿಮಗ.
ಏನ್ರಿ ಇವಕ್ಕೂ ಗುಣನೇ ಕೈ ಇರ್ತಾವ್ರಿ.
ಹಿಂಗ.
ತಂಗಿಗಳ ಗುಣ.
ಯಾಕಂದ್ರ 18 ವರ್ಷ.
ತವ್ರ ಮನ್ಯಾಗ ಗರ್ರ ಗುರ್ರ ಗರ್ರ ಗುರ್ರ ಅಲ್ಲಿ ಇದೆ.
ಆ ತವ್ರ ಮನೆಯಾಗಿದ್ದಾಗ ಅಂತಂದ್ರ ದೊಡಿ ಘರ್ ಗುರಿಯರಿ. ಮತ್ತಿನ ಗಂಡನ ಮನೆಗೆ ಬಂದ್ರೆ ಒಂದ್ ಐದಾರು ಮಂದಿ ಅಂತ ತಿಳಿರಿ.
ಆ ಗಂಡನಂತೂ ಹುಚ್ಚು ಮಾಡ್ತಾ ಇರ್ತಾರೆ, ಗಡ್ಡ ಬಿಡೋನ್ ಬಸ್ ಸ್ಟ್ಯಾಂಡ್ ಅಡ್ಡಾಡ್ತಿರ್ತದ ಅದು.
ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ ಇವ್ರು ಎಲ್ಲರೂ ಫ್ರೀ ಮಾಡಿಬಿಟ್ಟಾನ.
ಹೌದು.
ಈಗ ಅವರೆಲ್ಲ ಶ್ರೀ ಶಿವಗಂಗಾ ಮಠ, ಶ್ರೀಶೈಲ,
ಒಬ್ಬ ಸಿದ್ಧಾರೂಢ ಮಠ, 3000 ಮಠ ಇವ್ರು ಅಡ್ಡಾಡ್ಕೊತ ಹೋಗುದು.
ಇವ್ರು ಅಡ್ಡಾಡ್ಕೋತ ಹೊಂಟ, ಇವ್ ಗಡ್ಡ ಬಿಟ್ಕೊಂಡು ಇವೆಲ್ಲ ಬಸ್ ಸ್ಟ್ಯಾಂಡ್ ಇವ್ ಬೀಳಾಕತ್ಯಾವ.
ಹೌದು, ತಂಗಿ ಶಾಣಕ್ಯದ ವಿಷಯ ಪಕ್ಕ ಹತ್ತು.
ಹಂಗಲ್ಲ ಬಾಯಿ.
ಏನಪ್ಪ?
ಏನ ವಿಷಯ ನಡುವೆ ಅಂದ್ರ,
ಒಂದು ಊರಲ್ಲಿ ಇಬ್ಬರು ಅಣ್ಣ ತಮ್ಮರು ಪ್ರಪಂಚ ಮಾಡ್ತಿದ್ರು ಕರೆ.
ಒಂದ ಊರಾಗಿಬ್ರ ಅಣ್ಣ ತಮ್ಮ ಪ್ರಪಂಚವನ್ನ ಮಾಡಿ ಒಂದು ಕಟ್ಟಿ ಹೇಳಿ ಹಾಡಿ ಬಿಡ್ತೀನಿ, ಬಹಳ ಮಾತಾಡೋದು ಬೇಡ.
ಹಾ ಹಾ. ಮಾಡಿ ಬಾ ಲಕ್ಷಿಟ್ಟು ಕೇಳಿ ತಾಯಂದ್ರು.
ಹೌದಿಲ್ಲ?
ಹೌದು.
ಇನ್ನ ಬಾಯಿ ಹಾಡಕ್ಕದ, ಇನ್ನ ಬಾಳ ಜಿಗಿದಾಡ ತಳ ಹೋಗ್ಬೇಕದ.
ಹಾಡಿನ ತಪ್ಪೇನದ ಜಾತ್ರೆ ವಿಜೃಂಭಣೆಯಿಂದ ಮಾಡುನು.
ವಿಜೃಂಭಣೆಯನ್ನ ಮಾಡುವಾಗ ಏನ್ ಮಾತಾಡ್ತಾರೆ ಮಾತಾಡಿ.
ಮಾತಾಡಿದ ಹಣದರಿಗೆ ಮಾತಾಡಕ್ಕಿಲ್ಲ.
ಏನ್ ಹೇಳ್ಬೇಕಾಗೈತಿ?
ಏನ್ರಿ ಗುರುಗಳ?
ನೋಡಿ, ವಿಜಯಪುರ ಅನ್ನುವಂತ ಪ್ಯಾಟಿ ಒಳಗೆ ಇಬ್ರು ಅಣ್ಣ ತಮ್ಮ ಇದ್ರಂದ್ರ, ಅಣ್ಣ ತಮ್ಮಗೆ ನಡಿಲಾರ ಬಟ್ಟಕ್ಕೆ ಬೇರೆ ಕರಿ.
ಹಾ. ಏನಾಗ್ತದೆ ಗುರುಗಳ? ಹೌದು, ಬೇರೆ ಆದ್ರೆ ಅಣ್ಣ ತಮ್ಮ.
ಅಣ್ಣ ತಮ್ಮ ಬ್ಯಾರೆ ಆದ್ರಂದ್ರ ಅಣ್ಣ ಇದ್ದವನ ಗುಣ ಹಾಲಿದ್ದಂಗ್ರಿ.
ಹಾ. ಹೌದು, ಅಣ್ಣನ ಗುಣ ದೊಡ್ಡ ಗುಣ ಇತ್ತು.
ಅಣ್ಣಗೆ ದೊಡ್ಡ ಗುಣ ಇತ್ತು ಅಣ್ಣಂದ.
ಏನತ್ತ?
ನಮ್ಮ ತಮ್ಮಂದ್ರು ಇವನೇ, ಹಿರಿಯ ಮಗ ಅಂದ್ರೆ ಇವನೇ ತಿಳ್ಕೊಂಡ.
ಹಾ, ಏನು ತಗೋತಿ ತಗೋತಮ್ಮ, ನೀ ಬಿಟ್ಟಿದ್ ನನಗಿರ್ಲಿ.
ಏನ್ ತಗೋತಿ ತಗೋತಮ್ಮ, ಬಿಟ್ಟು ನನಗಿರ್ಲಪ್ಪ ಅಂತ ಹೇಳ್ದ.
ಹೌದಾ?
ತಮ್ಮಗೆ ಊರ ಮುಂದಿನ ಒಳ್ಳೆಯ ತೋಟ ಕೊಟ್ಟ.
ಅಣ್ಣಿದ್ದ ಗುಡ್ಡ ಹೊಲ ಒಣ ಬೇಸಾಯ ತಗೊಂಡ.
ಅಣ್ಣ ಗುಡ್ಡದ ಹೊಲ ಒಣ ಬೇಸಾಯ ತಗೊಂಡ.
ತಮ್ಮನ ಹೆಂಡತಿ ಬ್ಯಾರೆ ಕೂಲಿ ಹಾಲು,
ತಮ್ಮನಿಗೆ ಅಂತ ಬ್ಯಾರೆ ಅದರ್ರಿ.
ಬ್ಯಾರೆ ಕೂಲಿ ಹಾಲು ತವ್ರ ಮನೆಗೆ.
ತವ್ರ ಮನೆಗೆ ಹೋದಳು.
ಹೌದು.
ಮುಂದೆ ಊರಾಗ ತಮ್ಮಂದು ಅಣ್ಣಂದ ಮನಿ ಒಳಗ ಒಂದು ಕಾರಣ ಇತ್ತು.
ಏನಾತ್ರಿ?
ಅವಾಗ ಊರಿನ ಹಿರಿಯರು ಕೂಡ್ಕೊಂಡು ಒಂದು ಮಾತು ಹೇಳಿದ್ರು.
ಏನಂತ ಹೇಳ್ತಾರೆ ಅಣ್ಣ ತಮ್ಮಗ?
ಏನು, ನಿಮ್ಮ ಅಣ್ಣ ಎದುರಿಗೆ ಬಂದ್ರೆ ಮಾತಾಡ್ಸಂಗಿಲ್ಲ,
ಹಾ, ನಿಮ್ಮ ಅಣ್ಣದ ಅಗಲ ಸಗಲ ಮಾತಾಡಿ ಅತ್ತ ಮೊನ್ನೆ ಭಯ ಮಾಡಿ ಅತ್ತ ಅಣ್ಣನ ಜೋಡಿ.
ನಿಮ್ಮ ಅಣ್ಣ ಜೋಡಿ ಬಾಯ್ ಮಾಡಿ ಅತ್ತ
ಹಿರಿಯ ಅಣ್ಣನ ಕಾಲ್ ತಪ್ಪಾಗ್ಯದ ಅಂತ ಹೇಳಿ
ಹೋಗಿ ಅಣ್ಣನ ಕಾರ್ ಹಿರಿಯ ಮಗನ ಅಂದ್ರೆ ನಿನ್ನ ಮನೆ ಕಾರಣಕ್ಕೆ ನಿಮ್ಮ ಅಣ್ಣ ಬರ್ತಾನ ಅಂತ ಊರು ಹಿರಿಯರು ಹೇಳಿದ್ರಿ.
ಅಳ್ಕೋತ ಕಣ್ಣೀರ್ ತಗೊಂಡು
ಅವಾಗ ಅಣ್ಣಂದ, ತಮ್ಮ ಏನಂದ, ನಮ್ಮ ಅಣ್ಣ ಅಂದ್ರೆ ದೇವ್ರಿದ್ದಂಗ, ಏನೋ ಈ ಹೆಣ್ಣಿನ ಮಾತು ಕೇಳಿ ತಿಳಿಲಾರ ಬಟ್ಟೆಗೆ ಬ್ಯಾರೆ ಆದೆ, ತಪ್ಪು ಮಾಡಿದೆ, ಎಣ್ಣ ನನ್ನ ತಪ್ಪಾಗ್ಯದಪ್ಪ ಹೋಗಿ ತಮ್ಮಿದ್ದವ ಅಣ್ಣನ ಕಾಲು ಹಿಡ್ದ.
ಏನಂತಾನೆ? ಹೌದಾ? ತಪ್ಪು ಮಾಡ್ದೆ. ಹೌದಾ? ಅಣ್ಣಿದ್ದವನ ಕಣ್ಣಾಗ ನೀರ್ ಬಂದು ಹೋತ್ರಿಪ್ಪ.
ಅವಾಗ ಅಣ್ಣನ ಕಣ್ಣು ತುಂಬಾ ನೀರು ಬಂದೋರಿ.
ಏನಂತಾನ ಅಣ್ಣ?
ನೋಡ್ರಿ ನನ್ನ ತಮ್ಮ, ನಾ ಒಂದೇ ಮಾತ ಹಿರಿಯರು ಹೇಳಿ ಓಡಿ ಬಂದ ನನ್ನ ಕಾಲು ಹಿಡ್ದ.
ಹಾ ಹಾ, ಹೌದಾ?
ನನ್ನ ತಮ್ಮದ ಎಂತ ಹಾಲಿನಂತ ಗುಣ ತಿಳ್ಕೊ ಅಣ್ಣ ತಮ್ಮ
ತೆಕ್ಕಿ ಬಿದ್ದು ಕಣ್ಣೀರ್ ತೆಗೆದು ಅಳಾಕತ್ತಾರ.
ಕಣ್ಣೀರು ತೆಗೆದು ಅಳಾಕತ್ರಿ.
ಏನಂತಾರೆ?
ಅಣ್ಣ ಜೋಡಿ ಒಂದ ಕೇಸಿನ ತಮ್ಮಿದ್ದವ ತನ್ನ ಮನೆಗೆ
ಕಾರಣ ಮುಗಿಸಿ ಹೋದ್ರ ಮನೆಗೆ.
ಬಂದ ಬರುವಾಗ ಈ ಕಂಪನಿ ನೋಡ್ರಿ,
ಏನಂತ ತಮ್ಮನ ಹೆಂಡತಿ?
ತಮ್ಮನೆ ಅಂತ ಏನ್ ಅನ್ಬೇಕ್ರಿ?
ಇಟ್ಟೆಲ್ಲ ಮಾಡಿ ಮತ್ತೆ
ಅನ್ನ ಇಟ್ಟ ದಿನ ಅಣ್ಣ ಜೋಡಿ ಜಗಳಾರ್ದಿ ಬಡವಾರ್ದಿ, ಅವ ಕಡಿತೀನಿ ಅಂದಿ ಬಡಿತೀನಿ ಅಂದಿ,
ಏನೇನೋ ಮತ್ತೆ ನಿಮ್ಮ ಅಣ್ಣನ ಬಡ್ಡೆ ಹೊದ್ದೋಗಿದೆ.
ಮತ್ ಹೋಗಿ ನಿಮ್ಮ ಅಣ್ಣನ ಬಡ್ಡೆಗೆ ಹೋಗ್ರಿ ಅನ್ನೋದ್ರಿಕಿ
ಹಾ ಹಾ, ಹೌದು, ಸುಂದರ ಬಾಯಿ ಒಟ್ಟು ತುಪ್ಪ ಸುರಿದೆ.
ಆಸು ಕಂಪನಿ ಅಲ್ರಿ. ಅವಾಗ ಕೆಲವೊಂದ್ ದಿನ ಹೋಯ್ತು ನೋಡಿ, ಹಣೆ ಬಾರಕತ್ತಿ ಹರಿ ಬ್ರಹ್ಮಗ ತಿಳಿದಿಲ್ಲ, ಮಾಡೋದೇನೈತಿ
ಏನಾಯ್ತು? ಏನಾಯ್ತು? ನೀ ಮಾಡಂಗ ಮಾಡಿದ್ರೆ ಆಗಂಗ ತಾನೇ ಆಗ್ತೈತಿ.
ಆಗಂಗ ತಾನೇ ಆಗತೈತಿ ಅನ್ನುವಂಗ ಕೆಲವೊಂದ್ ದಿವಸ ಮ್ಯಾಗ ಅಣ್ಣನ ಒಂದು ಹಿರಿ ಮಗ,
ಹೌದು. ಆರಾಮ ತಪ್ಪಿ ತೀರ್ಕೊಂಡು ಹೋಯ್ತು ಸಣ್ಣ.
ಅಣ್ಣನ ಮಗ ತೀರ್ಕೋತ್ರಿ.
ಹೌದು.
ತಮ್ಮನ ಹೆಂಡತಿ ಊರಿಗೆ ಹೋಗಿದ್ದು.
ಹೌದಾ?
ಊರೇನ್ ಹಿರಿಯರಂದ್ರು, ಊರ ಮುಂದರ ನಿಮ್ಮ ತಮ್ಮನ ತೋಟದ,
ಏನತ್ತ? ಇಲ್ಲೇ ಸಮೀಪನ್ಯಾಗ ಐತಿ,
ನಿಮ್ಮ ಅಣ್ಣಗರ ಗುಡ್ಡದ ಹಣ ಬಂದ 2.5 ಕಿಲೋಮೀಟರ್
ದೂರ ಐತಿ ನಿಮ್ಮ ಅಣ್ಣಗ್ ಬಂದ ಹೊಲ.
ದೂರದ, ಅಣ್ಣನ ಹೊಲ ಆದ್ರೆ ತಮ್ಮನ ಹೊಲ ಐತ್ರಿ ಅನ್ನೋ ಒಂದು ಕೂಸು ಅಂದ್ರೆ ಇಬ್ಬರಿಗೆ ಮಗ ಇದ್ದಂಗದ.
ಹೌದಾ? ಆ ಮಗ ಇದ್ದಂಗೆ ಅದು
ಇಲ್ಲೇ ಊರ ಮುಂದಿನ ತ್ವಾರಾಗಿ ತಮ್ಮನ ತ್ವಾರಾಗಿ
ಮಣ್ಣು ಮಾಡಿ ಬಿಡಮು.
ಅಣ್ಣನ ಮಗನ ಮಣ್ಣು ಮಾಡಿಬಿಡು. ಮತ್ತೆ ಹಿರಿಯರನಿಗೆ ತಮ್ಮ ಕೇಳಿದ್ರು. ಅವಾಗ ತಮ್ಮಂದ, ನನ್ನ ಮಗ ಆದ್ರೂ ಅಟ್ಟೆ, ನಮ್ಮ ಅಣ್ಣನ ಮಗ ಆದ್ರೂ ಅಟ್ಟೆ ರೀ,
ಯಾಕವಾಗ ಏನತ್ತ? ಇಂಥ ದುಸ್ಥಿತಿ ಬಂದದಂದ್ರೆ ನಮ್ಮ ಅಣ್ಣನ ಮಗ ನಮ್ಮ ಹೊಲದಾಗೆ.
ನನ್ನ ಹೊಲ್ದಾಗೆ ಮಾಡಿತ್ತ ತಮ್ಮ ಒಪ್ಪಿಗೆ ಕೊಟ್ಟ.
ಹೌದಾ?
ಅಣ್ಣನ ಮಗನ ತಂದು ತಮ್ಮನ ಹೊಲದಾಗ ಮಣ್ಣು ಮಾಡಿದ್ರಿ.
ಹಾ, ಈ ಸುದ್ದಿ ಹೋಯ್ತು ನೋಡಿ ತವ್ರ ಮನೆಗೆ ಹೋದಂತ ತಮ್ಮನ ಹೆಂಡತಿಗೆ.
ತಮ್ಮನಿಗೆ ಹೆಂಡತಿ ಹೋಯ್ತ್ರಿ.
ಏನಂತ?
ತಮ್ಮನ ಹೆಂಡತಿ ಮರುದಿನ ಬಂದಿಡಿಕ್ಕಿ ಬಗಲ ಕೈತಿ ಹಿಡ್ಕೊಂಡ ಬರೋರಾಗೆ ಊರಿದ್ದಲ್ಲಿ ಇರೋರಿ ನೋಡಿ ಕಂಪನಿ ಅದ್ರಾಗ ಹೇಳ್ತಾರೆ ಹೆಣ್ಮಕ್ಳ ಬಾಯಾಗ ಮಾತೇನಾಗತ್ತ, ಗಂಡ್ಮಕ್ಳ ಬಾಯಾಗ ಕೂಸು ನಿಂದ್ರಂಗಿಲ್ಲತ್ತ.
ಹಾ ಹಾ, ಬೆಂಕಿ ಹಚ್ಚು ಮ್ಯಾಲ. ಹೌ,
ಆಕೆ ಯಾರ ತವರ ಮನೆಯಿಂದ ಬರಕತ್ತಿದಾಳಲ್ರಿ.
ನಡೆದಾಡ ಹೋದತ್ತ ಮುದುಕಿ.
ಒಬ್ಬಾಕಿ ಹೋಗಿ ಏನಂದ?
ಕೇಳಿದೇನು ಸುದ್ದಿ?
ಕೇಳಿಲ್ಲ ಸುದ್ದಿ ಅಂದ್ರು.
ಕೇಳಿನ.
ಕೇಳಿ ಮೇಲೆ ನನಗೆ ಗೊತ್ತೈತೆ, ಅದು ನಿಗರ್ತತ್ತಲ್ಲ, ಅದು ಹಾಲಿಗತ್ತು ನೀರಿಗೆ ನೀರಿಗೆ ಹತ್ತಂದ್ರಿಕಿ.
ಹಾ ಹಾ. ಹೌದು ಹೌದು.
ನೋಡಿ, ಅದು ತಗೊಂಡು ಏನು ಮಾಡ್ತೀರಿ?
ಹಾ ಹಾ. ನಿಮ್ಮ ಅಕ್ಕನ ಮಗ ಸತ್ರ
ಆ ನಿಮ್ಮ ಭಾವನ ಮಗ ಸತ್ತೈತಲ್ಲ, ಹಿರಿಯ ಮಗ, ಅದು ಕೂಸಿನ ತಗೊಂಡ್ ತಮ್ಮ ಹೊಲ್ದಾಗ ಮುಚ್ಚೋದು ಬಿಟ್ಟು ನಿನ್ ಹೊಲ್ದಾಗ ಮುಚ್ಚಾರ ಅಂದ್ರಿಕಿ.
ಆ ಸತ್. ಹಾ.
ನೋಡಿ, ಈಕಿ ಮೊದಲೇ ಹೆಣ್ಮಕ್ಳ ತಿಳ್ಕೊಂಡಿಲ್ರಿ.
ಹೌದಾ?
ಈಕಿ ಏನ್ ಅನ್ಬೇಕ್ರಿ?
ಹಿಂಗ ಮಾಡ್ಯಾರ ಊರಾಗ ಹಿರಿಯರ್ ಕೂಡಿಗೆ.
ಊರ ಹಿರಿಯರಿಗೆ ತಿಳಿಲಕ್ಕಿಲ್ಲ, ನನ್ನ ಗಂಡಗೆ ತಿಳಿಲಿಕ್ಕಂದ್ರ ಆ ಮಗನ ತಂದು ನನ್ನ ಹೊಲ್ದಾಗ ಮುಚ್ಚಾರ ಭಾವನ ಮಗನ.
ಹಾ ಹಾ. ಹಾ ಹಾ.
ಯಾವಾಗ ಭಾವನ ಮಗನ ತಂದು ನನ್ನ ಹೊಲ್ದಾಗ ಮುಚ್ಚಾರಂದ್ರ
ನನ್ನ ಮಗನ ಒಯ್ದು
ನನ್ನ ಮಗನ ಹೋದ ಅವ್ರ ಹೊಲ್ದಾಗ ಮುಚ್ಚಿರಿ ನಮ್ಮ ಅಪ್ಪ ಹುಡ್ದಾಗ ಅಂದ್ರಿಕಿ.
ಅವಾಗ ಸುಮಿತ್ರಾಬಾಯಿ ಹಠವಾದ ಹತ್ತ.
ಅದಕ್ಕೆ ಹೇಳ್ಯಾರ, ಹೆಣ್ಣಿಗೆ ಹಠ ಗಂಡಿಗೆ ಚಟ ಅಂತ.
ಅವಕುರ್ ಬಿಟ್ಟೆ ಸಂಸಾರ ಸೋತ್ಯವ ಇಲ್ಲಿಕ್ಕಂದ್ರೆ ನಿಮ್ಮ ಮ್ಯಾಳ ಏನಾಗ್ತದ?
ನೋಡ್ರಿ, ಹಂಗ ಹಠ ತೊಟ್ಟಿ ನಿಂತಳ್ರಿ.
ಹೌದಾ?
ತವರ ಮನೆಯಿಂದ ಬಂದಿದಳು.
ಹೌದಾ?
ತಮ್ಮನ ಮಕ್ಕಳ ಇಬ್ಬರಿದ್ದು ಸಾಲಿ ಹೋಗಿ ಹೈರಾಣಾಗ 5 ಗಂಟೆಕ
ಆಡಿ ಬಂದು ಒಂದು ಬೇಸುಕಲ್ ಸಂಧ್ಯಾ ಮಕ್ಕೊಂಡಿತ್ತು.
ಆಡಿ ಹೊಲ ಸಾಲ್ಯಾಗ ಆಡಿ ಆಡಿ ಬಂದ ಕೇಸಿನ 4-5 ವರ್ಷದ ಮಗ
ಮಲ್ಕೊಂಡಿತ್ತ ಅಲ್ಲಿ.
ಬೀಸುಕಲ ಸಂಧ್ಯಾಗ ಮಕ್ಕೊಂಡ್ ಬಿಡ್ತ್ರಿ. ಸಾಧಿಸ್ತಾನ ನೋಡಿಕೆ ಕೆಲಸ.
ಏನ್ ಮಾಡ್ತಾಳೆ ತಮ್ಮ ಹೆಂಡತಿ?
ಅದು ಯಾನ ಕೂಸು ಮನೆಗಿತ್ತು ನೋಡಿ.
ಏನ್ ಮಾಡ್ತಾ?
ಆ ಮನೆಯಾಗಿರ್ತಕ್ಕಂಥ ಕಡಬತ್ತ ಕಲ್ಲು ತಂದು ಕೂಸಿನ ತಲೆ ಮ್ಯಾಗ ಹೇರಿ ಬಿಟ್ಟಿಡ್ರಿಕಿ.
ಆಹಾ, ನೋಡಿ ಅಂತ ಕೈ ಗುಣ.
ನೋಡಿ, ಎಂತ ಕೈಗುಣ ಇರ್ಬೇಕ್ರಿ.
ಹಾ.
ನನ್ನ ಬಳ್ಳಿ ಮುಳತೈತಿ, ನನ್ನ ಬಟ್ಟೆ ಬರೆಯೋದಾಗ್ತದೆ, ಖಬರ್ ಇರಂಗಿಲ್ರಿ.
ಹೌದಾ?
ಇಂಥ ಕೆಲಸ ಮಾಡಿದ್ರ
ಎಂದು ದೇವರರಿಬೇಕ ಯವ್ವ?
ಎಂದ ದೇವ್ರ ಅನ್ಬೇಕವ? ನಾನು ಒಂದೇ ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ನೀ ಯಾರು ಬೇಕಾದ್ರೆ ಬೇರೆಯವರು ನನ್ನ ಮ್ಯಾಗ ಬಂದು ಜಿಗಿದಾರ, ನಿನ್ನ ಕಡೆ ತಲೆ ಕರ್ಸ್ಕೊಳಂಗಿಲ್ಲ. ನಿನಗೆ ಎಂದು ಅಂದಂಗ ನೀನು ಆ ಮಾತು ಬೇರೆ.
ಹೌದಾ?
ಏನ್ ಹೇಳ್ಬೇಕಾಗೈತಿ?
ಏನು ಉಳಿಲಾರ್ದಂಗ ಉಳಿಬೇಕದು ಹೇಳು.
ಪುರಾಣಿನ ಪದಗಳ ನಮಗೆ ಬೇರೆ ರೊಕ್ಕ ಕೊಟ್ಟು ಕರ್ಸ್ಯಾರ ಇಲ್ಲಿಗೆ.
ಕರ್ಸ್ಯಾರ, ಜಗಳ ಮಾಡಕ್ ಕರ್ಸಿಲ್ಲ.
ಜಗಳ ಮಾಡಕ್ ಕರ್ಸಿಲ್ಲ. ನಮ್ಮಲ್ಲಿಂದ ನಿಮ್ಮಲ್ಲಿದ್ದ ಈ ಮಂದಿಗೆ ಆನಂದ ಆಗಿರ್ಬೇಕು, ಪ್ರಪಂಚ ಸುದ್ದ ಆಗ್ಬೇಕ.
ಹೌದು, ಎಷ್ಟೋ ಜಗತ್ತೇ ಸುಧಾರಿಸು ಬೇರೆ ಕೇಳಾಕ್ ಕೂತಾರೋ, ಇಬ್ಬರೇ ಕೇಳಿದ್ರೆ ಸಾಕು.
ಹೌದಿಲ್ಲ?
ಹೌದು.
ನಾವೊಂದು ಮಾತು ಹೇಳ್ತೀನಿ.
ಏನು ಗುರುಗಳ?
ನಾವು ನೀವೆಲ್ಲ ಜಗತ್ತೊಳಗೆ ಎಲ್ಲ ಮರಿ ಮರಿ ಒಂದ್ ಮಾತು ಹೇಳ್ತೀನಿ, ಅದನ್ನ ಯಾರೂ ಮರಿಬ್ಯಾಡ್ರಿ.
ಮರಿ ಮರಿದದ. ಎಂತ ಮಾತೇನ್ರಿ ಗುರುಗಳ?
ಅಂತ ಮಾತೆ ಹೇಳೈತಿ.
ಏನ್ರಿಪ್ಪ?
ನಾವು ನೀವೆಲ್ಲ ಈ ಭೂಮಿ ಹುಟ್ಟಿ ಬರ್ಬೇಕಾದ್ರ ಇಬ್ಬರ ಕಾರಣೀಕರ್ತರದಾರ.
ಏನಾಗ್ಯದ? ಯಾರ್ಯಾರಿಪ್ಪ ಅವರು?
ಅವರ ಹಡದಂತ ತಾಯಿ ಮತ್ತು ತಂದೆ.
ಹೌದು, ಕಣ್ಣಿಗೆ ಕಾಣುವಂತ ದೇವರು, ಮಾತಾಡುವಂತ ದೇವ್ರ.
ನೋಡಿ, ಹಡದಂತ ತಾಯಿ ತಂದೆಗೆ ಮದುವೆಯಾಗಿ
ಹಾ.
ಹಾ,
12 12 24 ವರ್ಷ ಆಗ್ಯದ.
ಎರಡು ಪಟ್ಟು ಮುಗಿದು ಹೋಗ್ಯದ.
ಆದ್ರ ತಾಯಿ ತಂದೆಗೆ ಮಕ್ಕಳಾಗಲಿಲ್ಲ.
ಏನ್ ಮಾಡ್ತಾರ?
ಅವಾಗ ನಮ್ಮವ್ವ ನಮ್ಮ ಅಪ್ಪದೇವರು ಅರಕೇರಿ ಅಮೋಘ ಸಿದ್ಧಗ ಹುಲಿಗಂತಿ ಮಾಳಿಂಗರಾಯಗ
ಎಲ್ಲಿ ಬೇಡ್ಕೊಂಡಾರ? ತೊರವಿ ಲಕ್ಕವ್ಗ ವಾಗುಬಾಯಿಗೆ ಬೇಡ್ಕೋತಾರ.
ಬೇಡ್ಕೊಂಡಾರ.
ಏನತ್ತ?
ಯಪ್ಪ ಭಗವಂತ, ನನ್ನ ಹೊಟ್ಟಿಲೆ ಗಂಡಸ ಮಗನು ಕೊಡು ಭಗವಂತ,
ಭಗವಂತ, ನಿನ್ನ ಪಲ್ಲಕ್ಕಿ ಕರೆಸ್ಕೊಂಡ್ ಮನೆ ಹಬ್ಬ,
ನಿನ್ನ ಪಲ್ಲಕ್ಕಿ ಕರೆಸ್ತೀನಿ, ಹಬ್ಬ ಹಾಕ್ತೀನಿ, ಕಾರ್ಯಕ್ಕೆ ಭಂಡಾರ ತೋರ್ತೀನಿ, ನಿನ್ನ ಅಂಗಳ ರಾಜಂಗಳ ಹುಡುಕ್ತೀನಿ ಅಂತ ನಮ್ಮವ್ವ ನಮ್ಮ ಅಪ್ಪದೇವರು
ನಿನ್ನ ಹರಕೆ ಹೊತ್ತಾರಪ್ಪ ದೇವರಿಗೆ.
ದೇವರಿಗೆ ಹರಕೆ ಹೊತ್ತಾಗ ನಾವು ನೀ ಎಲ್ಲ ಹುಟ್ಟಿ ಬಂದೇವ್ರಿ.
ಹೌದಾ? ಬಂದೀವಲ್ರಿಪ್ಪ.
ನೋಡ್ರಿ, ಬಹಳ ದಿವಸಕ್ಕೆ ಗಂಡಸ ಮಗ ಹುಟ್ಟ್ಯಾನಂದಗಳನ್ನೇ
ಏನಾಯ್ತು? ಎಷ್ಟು ಪ್ರೀತಿ ತಂದೆ ತಾಯಿ ಮಕ್ಕಳ ಮ್ಯಾಲೆ.
ತಾಯಿ ತಂದೆಗೆ ಬಹಳ ವರ್ಷ ಐತ್ರಿ.
ಎಂತದ್ರಿಪ್ಪ?
ಹೆಂಗ್ ವರ್ಷ ಐತ್ರಿ?
ಹೆಂಗ?
ಮಗ ಮನೆಯಾಗಿದ್ದ ಅಂದ್ರ
ತಾಯಿಗೆ
ತಾಯಿ ತಂದೆಗೆ ವಿಜಯಪುರ ಸಂತಿಗೆ ಹೊಂಟಾರ್ರಿ.
ಮಗ ಬೆನ್ ಹತ್ತದ.
ಎಲ್ಲಿ ಸರಸ್ವತಿ ಕಾಲೋನಿ ಒಳಗ ಮಗನ ಬಿಟ್ಟು ಗೆದ್ದಿನ ತಾಯಿ ತಂದೆ ವಿಜಯಪುರ ಪ್ಯಾಟಿಗೆ ಹೊಂಟಾರ.
ಹೌದು, ಪ್ಯಾಟೆ ಹೊಂಟಾರ.
ಮಗ ಬೆನ್ನತ್ತದ,
ಯವ್ವ ನಾನು ಬರ್ತೀನಿ, ಯಪ್ಪ ನಾನು ಬರ್ತೀನಿ ಅಂತಿರ್ತಾನ ಮಗ.
ನಾನು ಬರ್ತೀನಿ ನನಗೆ ತಾಯಿ ತಂದೆ ಹೇಳ್ಯಾರ, ಯಪ್ಪ ನಿನ್ನ ಹಡಿಬೇಕಾದ್ರೆ 12 ದೇವರಿಗೆ ಹರಕೆ ಹೊತ್ತೀನಿ,
ಏನತ್ತ? ಹಾ, ಏನ್ ಬೇಡ್ತಿ ಬೇಡ, ಇಲ್ಲೇ ಇರು.
ಸುಣ್ಣ ಹಚ್ಚಿದ ಕಲ್ಲ ಒಂದು ಉಳಿಲಿಲ್ಲ, 12 ದೇವರಿಗೆ ಹರಕೆ ಹೊತ್ತು ನೀನು ಹರಿದನಪ್ಪ, ನಿನ್ನ ಹೊಟ್ಟಿಲೆ 1ಕ್ಕೆ 9 ಆಗ್ಬೇಕಾಗ್ಯದ, ಹಾಗಲಿ ಬೆಳ್ಳ್ಯಾಗ ಹೋಗ್ಬೇಕಾಗ್ಯದ, ಕುಂಬಳಿ ಬೆಳ್ಳ್ಯಾಗ ಸಿಗಬೇಕಾಗ್ಯದ.
ಹಾ, ಹೌದಾ? ಅದು ನಮ್ಮ ಕಣ್ಣು ಕಾಣ್ಬೇಕಾಗ್ಯತ್ತಮ್ಮ.
ನಾ ಇವತ್ತಿಲ್ಲಿ ನಾಳೆ ಕುಣ್ಯಾಗ ನಾವೇನು ಮಾಡೋರ್ದಿಯಪ್ಪ?
ಹೌದಾ?
ಮನ್ಯಾಗ ಮುದುಕಿ ಅದಾಳ, ಮುದುಕಿ ಜೋಡಿ ಇರೋ ಹೈರಾಣ ಹಾಕಿದಿ, ಏನು ಬೇಡ್ತಿ ಬೇಡಿ ಬೇಡಿ ತಗೊಂಬಂದು ತಂದು ಕೊಡ್ತೀವತ್ತ.
ಹೌದ್. ಏನ್ ಮಗನ ಇಲ್ಲೇ ಸರಸ್ವತಿ ನಗರದಾಗ ಬಿಟ್ಟು ಮನ್ಯಾಗ ಬಿಟ್ಟು ಅವ್ವ ಅಪ್ಪ ಪ್ಯಾಟೆ ಹೋಗ್ಯಾರ.
ವಿಜಯಪುರ ಪ್ಯಾಟಿಗೆ ಹೋಗ್ಯಾರಿ ಬ್ಯಾಸಗಿದಿಂದ ನಮ್ಮ ಅವ್ವದೇರು ನಮ್ಮ ಅಪ್ಪದೇರು.
ಹೌದು.
ಮಗ ಮನೆಯಾಗ ಬಿಟ್ಟಾನ ತಿಳ್ಕೊಂಡು ನಮ್ಮ ಅವ್ವದೇರು ನಮ್ಮ ಅಪ್ಪದೇರು ಸಂತಿ ಮಾಡಿಕೊಂಡು ಒಂದ್ ಹನಿ ನೀರು ಕುಡಿಲಾರ್ದೆ, ಒಂದ್ ಅಗಳನ್ನ ಊಟ ಮಾಡಲಾರ್ದೆ
ಏನ್ ಮಾಡ್ತಾನ? ಏನ್ ಮಾಡ್ಯಾರ? ಹೊಡಮಾಯಿ ಹೊಳ್ಳಿ ಸರಸ್ವತಿ ನಗರಕ್ಕ
ಹೊಳ್ಳಿ ಸರಸ್ವತಿ ನಗರಕ್ಕೆ ಬರಬೇಕಾದ್ರ ಮಗ ಹಸ್ತಿರ್ಬೇಕ ತಿಳ್ಕೊಂಡ ಏನ್ ತೊಗೊಂಬಂದಾರ?
ಏನ್ ಮಾಡ್ಯಾರ? ಹಾ, ಏನ್ ತಂದಾರ?
ಪೇಡೆ, ಮೈಸೂರು ಪಾಕ, ಖಜೂರಿ.
ಲಾಡು ಮಗ ಏನು ತಿತ್ತಾನ ತಂದಾರ.
ಏನ್ ಮಗ ತಿತ್ತಾನ ಅದನ್ನೆಲ್ಲ ಗಂಟೆ ಕಟ್ಕೊಂಡ
ತಂದು ಮಗನ ಮುಂದೆ ಗಂಟು ಬಿಚ್ಚಿಟ್ಟಾರ.
ಸರಸ್ವತಿ ನಗರಕ್ಕೆ ಓಡಿ ಬಂದ್ರಿ.
ಹೌದಾ?
ಬರೋದ್ರಾಗೆ ಮಗ ಹೊಸ್ತಲ ಮ್ಯಾಗೆ ಕೂತವ್ರಿ.
ಹೌದಾ?
ನಮ್ಮವ್ವ ಬರ್ತಾಳ, ಏನಾರ ತರ್ತಾಳ
ನಮ್ಮಪ್ಪ ಬರ್ತಾನ, ಏನಾರ ತಿನ್ಲಿಕ್ ತರ್ತಾನ.
ತರ್ತಾನಂತ ಹೊಸ್ತಲ ಮ್ಯಾಗೆ ಕೂತಾನ್ರಿ ಮಗ.
ಹೌದಾ?
ಮಗನ ಮುಂದೆ ತಾಯಿ ತಂದೆ ಬಂದು ಎಲ್ಲ ಬುತ್ತಿ ಬಿತ್ತಿ ಇಟ್ಟಾರಿ.
ಬಂದು ಏನ್ ಮಾಡ್ತಾನ ಮಗ?
ಅವಾಗ ಮಗ ತಿನ್ನು ಮಟ್ಟ ತಿತ್ರಿ.
ಹಾ. ಏನಂತಾರ?
ಸಾಕ್ಯವ ಸಾಕ್ಯಪ್ಪ ಆತು.
ಏನಂತಾರ ಅವ್ವ ಅಪ್ಪ?
ಅವಾಗ ನಮ್ಮ ಅವ್ರೇರ ನಮ್ಮ ಅಪ್ಪರೇರು ಹೇಳ್ಯಾರಿ, ಯಪ್ಪ ಇನ್ನೀರ್ ತಿನ್ನು ಸಾಕನ್ಗನ್ ಹೇಳ್ಯಾರ.
ಏನಂತ? ತಿನ್ನದಿಟ್ಟು
ನೆಡಮನೆ ಹುಡ್ಗೋ ಕೊಡ್ತೀನಿ ನೋಡು, ಕಾಗೈತ ನೋಡು, ಗುಬ್ಬೈತ ನೋಡು, ಇನ್ನೀಟ ತಿನ್ನಪ್ಪ ಇನ್ನೀರ್ ತಿನ್ನಪ್ಪ ಅಂತ ನಮಗ ನಿಮಗ
ಕಾಗಿ ಹೋಯ್ತ ನೋಡು, ಅದಿಟ್ಟು ತಿನ್ನು. ತಿನಿಸಿ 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 ದೊಡ್ಡವರನ್ನ
ಬಾಯಿಗೆ ಬೆಣ್ಣೆ ಹಚ್ಚಿ ತುಟ್ಟಿಗೆ ತುಪ್ಪ ಹಚ್ಚಿ
ಲೋಕ ತೋರ್ಸ್ಯಾರ ಅವ್ವ ಅಪ್ಪ.
ನಮ್ಮ ಅವ್ದೇರ ನಮ್ಮ ಅಪ್ಪದೇವ್ರ ನಮಗ ನಿಮ್ಗ ಈ ಲೋಕ ತೋರ್ಸ್ಯಾರ.
ತೋರ್ಸ್ಯಾರಪ್ಪ.
ಇಲ್ಲಿ ಸಾವಿರ ಮಂದಿ ಕುಡೀರಿ, ಒಂದೇ ಮಾತು ಕೇಳ್ತೀರಿ ನಿಮಗೆಲ್ಲ.
ಕುಡ್ಯಾರ ಕುಡ್ಯಾರಿಪ್ಪ. ಏನ್ ಕೇಳ್ಬೇಕಂದ್ರಿ ಚಲೋ ಗಪ್ಪಾರಿವ?
ಏನು ಕೇಳಬೇಕಾಗದಂದ್ರ, ನಮ್ಮ ಅವ್ದೇರು ನಮ್ಮ ಅಪ್ಪದೇರು ಈಗ 70-80 ವರ್ಷದ ಮುಪ್ಪಾಯಿನ ಮುದುಕರಾಗಿ
ಏನ್ರಪ್ಪ? ಹಾ, ಮೋದಿ ಹಿಡಿದು ಮನ್ಯಾಗ ಕೂತಾರ ವಯಸ್ಸಾಗಿ.
ಮೋನಿಗಿರ ಮನೆ ಕೂತಾರ.
ಹೌದಾ?
ಈಗ ನಮಗ ಮದುವೆ ಆಗ್ಯದ, ಮಕ್ಕಳಾಗ್ಯಾರ.
ನಮಗ್ ಹೆಂಡ್ರಾಗ್ಯಾರ, ನಮ್ಮ ಮಕ್ಕಳಾಗ್ಯಾರ, ನಮ್ಮ ನಡೆದ ಬಾಜಾರ್ ಪ್ಯಾಟಿ.
ಈ ನಮ್ಮ ಅವ್ರೇ ನಮ್ಮ ಕಾಕ ಕೂತ ನೋಡ್ರಿ, ಹಂಗ ಮನ್ಯಾಗ ಮೋನಿ ಹಿಡಿದು ಕೂತಾರಿ.
ಹಾ, ವಯಸ್ಸಾಗಿ. ಹೌದಾ?
ಈಗ ನಾವೆಲ್ಲರೂ ಹೊಂಟೇವಿ, ಆ ಸಂತಿಗೆ ಹೊಂಟೇವಿ.
ಹೊಂಟೇವ್ ಸಂತಿಗೆ ಹೊಂಟಿರ್ಲ
ಹೋಗೋ ಹೊತ್ತಿನಾಗ ಇಲ್ಲಿ ಸಾವಿರ ಮಂದಿ ಕುಡೀರಿ, ಹೌದಿಲ್ಲ?
ಅಣ್ಣತಮ್ರು. ಹಾ, ಕುಡೀರಿ.
ಒಬ್ಬ ಮಗಾರ
ಏನ್ ಕೇಳಬೇಕಾಗಿತ್ತು?
ಯವ್ವ ಸಣ್ಣವಿದ್ದಾಗ ನಾನು ಬೇರೆ ತಗೊಂಡ್ ತಿನ್ಸಿದೆವ.
ಯಪ್ಪ, ಸಣ್ಣವಿದ್ದ ಬೇಡಿ ತಂದು ತಿನ್ಸಿ ಅಪ್ಪ ನನಗ.
ಯಪ್ಪ ಸಣ್ಣವಿದ್ದಾಗ ನಾನು ಹೊತ್ಕೊಂಡು ಅಡ್ಡಾಡಿದೆ, ನನಗೆ ಬೇಡಿ ತಗೊಂಬಂದ್ ತಿನ್ಸಿದಿ.
ಹಾ, ಹೌದಾ? ಹೌದು.
ಈಗ ನಾ ಸಂತಿಗೆ ಹೊಂಟೇನೆ,
ನಿನ್ನ ಜೀವ ಏನ್ ತಿನ್ನಂಗಾಗ್ಯದ ಹೇಳಪ್ಪ.
ಯವ್ವ ನಿನಗೇನ್ ತಿನ್ನಂಗಾಗ್ಯದ?
ಹಾ
ಯಪ್ಪ ನಿನ್ನ ಜೀವ ಏನ್ ತಿನ್ನಂಗಾಗ್ಯದ ಹೇಳು, ನೀನು ಬೇರೆ ತಂದು ಕೊಟ್ಟಿನತ್ತ ಒಬ್ಬ ಮಕ್ಕಳ ನಮ್ಮ ಅವ್ವ ಅಪ್ಪ ಕೇಳೋಣ ನಾವು ನೀವಿಲ್ಲ.
ಹಾ. ಏಹೆ, ತಂದೆ ತಾಯಿ ಕೇಳಲ್ಲ, ಹೆಂಡ್ರಿ ಕೇಳ್ತಾ ನೋಡಿ. ಇಡ್ಲಿ ಸಾಂಬಾರ್ ತರ್ಲೇನು, ಬಾಲುಷ ತರ್ಲೇನು, ಮೆತ್ತಂದು.
ಇಂಥ ಸುಳೆ ಮಕ್ಕಳು ಹುಟ್ಟೇರಿ.
ಹೌದು,
ಮಳಿ ಬರ್ಬೇಕು, ಬೆಳೆ ಬರ್ಬೇಕು, ಎಲ್ಲಿ ಬರ್ತಾರೆ?
ಬರುದಿಲ್ಲಪ್ಪ, ಅದೇಂಗ್ ಬರ್ತದ?
ಯಾವ ಸನ್ಯಾಸಿನಿ ಏನೂ ಮಾಡಲಾಗುದಿಲ್ಲ.
ಹಡದಂತ ತಂದೆ ತಾಯಿ ಹೊಟ್ಟೆ ತುಂಬ ಊಟ ಕೊಡು, ಮೈ ತುಂಬ ಅರಿವಿ ಕೊಡು.
ಹಣದಂತ ತಾಯಿ ತಂದೆ ಹೊಟ್ಟೆ ತುಂಬ ಓಟಿಲ್ಲ, ಮೈ ತುಂಬ ಬಟ್ಟಿಲ್ಲ.
ಹೊಂಟಿ ಮಗ ಶಿರ್ಸೈಲಕ್ಕ.
ಸಿರ್ಸೈಲಿಗೆ ನಡ್ಕೋತ ಹೊಂಟೇನ್ರಿ.
ಹೌದು
ಸಿರ್ಸೈಲ್ ಮಲ್ಲೈ ಸಹಿತ ಇಂಥ ಸುಳೆ ಮಕ್ಕಳು ಬರ್ತಾ ತವ ಸಹಿತ ಕಲ್ಲ ಕೂತಾನ.
ತಮ್ಮ, ಎಲ್ಲೆಲ್ಲ ಮಲ್ಲಯ್ಯ, ಇಲ್ಲೇ ಕಾಶಿ, ಇಲ್ಲೇ ರಾಮೇಶ್ವರ.
ತಾಯಿನೇ ಕಾಶಿ, ತಂದೆನೇ ರಾಮೇಶ್ವರ.
ಹೌದು, ಅದಕ್ಕಿಂತ ದೊಡ್ಡ ದೇವ್ರ ಜಗತ್ತಿನಾಗ ಎಲ್ಲಿ?
ತಾಯಿ ತಂದೆ ಕಾಲ ತೊಳಗೆ ಐತಿ, ಪಾದ ತೊಳಗೆ ಅದಾನ ಮಲ್ಲಯ್ಯ.
ಹೌದು ಹೌದು.
ತಾಯಿ ತಂದೆ ಹೊಟ್ಟೆ ಊಟ ಹಾಕ್ರಿ,
ಮೈ ತುಂಬ ಅರಿವಿ ಕೊಡ್ರಿ.
ಮೈ ತುಂಬ ಅರಿವಿ ಕೊಟ್ಟು ಹಡದಂತ ತಾಯಿನ ತೊಟ್ಟಲ್ನಾಗ ಹಾಕಿ ತೂಗ್ರಿ.
ಹಾ, ಅವ
ಈ ಯಾವ ಸನ್ಯಾಸಿ ಏನು ಕೊಟ್ಟರು ಸುಡಗಾಡ ಬರ ತನ್ನ ಮಠ ಬಸ್ಕೋತಾನವ.
ಹೌದು ಹೌದು, ಸತ್ಯ ಇದು.
ಹೋಗ್ರಿ, ಎಲ್ಲಿ ಹೋಗ್ತೀರಿ ಹೋಗ್ರಿ ಕರೆ.
ನೀ ಎಲ್ಲಿ ಹೋಗ್ತೀರಿ ಹೋಗಿರಿ ಕರೆ.
ಹಡದಂತ ತಂದೆ ತಾಯಿ ಕಣ್ಣ ಹನಿ ನೀರು ಬರ್ಸಿ ಹೋದ್ರೆ ಅಂದ್ರೆ ಎಲ್ಲಿ ಉಪಯೋಗ ಇಲ್ಲ.
ಯಾಕಂದ್ರ ತಾಯಿ ತಂದೆ ಕಣ್ಣ ಹನಿ ನೀರು ಬರ್ಲಾರ್ದಂಗ
ಏನಪ್ಪ? ನೋಡ್ಕೊಂಡು ತೊಟ್ಲ
ಯಾವ ತೊಟ್ಟಿಲಾಗ ಹಾಕಿ ತೂಗ್ತಾನ ನೋಡ್ರಿ, ಅವ ಕರೆಯ ತಾಯಿ ತಂದೆ ಮಗ.
ಹಾ
ಇಲ್ಲಿ ಕಪ್ಪ ಅವರೆಲ್ಲ ನಾಯಿ ಮಕ್ಕಳು ಇದ್ದಂಗ.
ಹೌದು.
ಅದೇ ತಿಳ್ಕೊಂಡು ಬರ್ಬೇಕಾಗೈತಿ.
ಯಾ ಸನ್ಯಾಸಿ ಯಾ ಸಂಸಾರಿ ಅವ ಇಂಥ ಹೇಳುದಿಲ್ಲ.
ಯಾವ ಸನ್ಯಾಸಿ ತಗೊಂಡು ಸುಡುಗಾಡ ಮಾಡಾಕಿ?
ಕಳಿಸುದ 20,000 ಕೂಡಿ ನನಗನ್ನೋದು, ನಾವು ಸನ್ಯಾಸಿ ಅನ್ನೋದು.
ಹಾ, ನೀ 20,000 ಕೊಟ್ಟೆ ಅಂದ್ರೆ ಒಳಗೆ ಬಾ ಅಂತಾರ.
ಹೌದು
ಇಲ್ಲಿಕಪ್ಪ ಮಠದವರೆಗೆ ನೀವು ಕಳಿಸ್ಬಿಟ್ರೆ ಹೋಗಿ ಕಿತ್ತು ಕಲ್ಬೇಕಾಗತ್ತ.
ಹೌದು.
ಹಂಗನ್ನೋದು ಇದರಾಗಿ ತಿಳ್ಕೊಂಡು ಬಾಳ್ಬೇಕಾಗಿರೋ ಪ್ರಪಂಚದಾಗಿ
ಹೆಂಗ್ರಿಪ್ಪ? ಪ್ರಪಂಚದ ಇದ್ದುಕೊಂಡು ಪಾರಮಾರ್ಥದವ್ರ ಹಾದಿ ಕಾಣಬೇಕಾಗ್ಯದ.
ಕಾಣಬೇಕಾಗದ, ಹೌದಿಲ್ಲ?
ಹೌದು ಹೌದು.
ಯಾಕೆ ಮಾತು ಹೇಳೋದಂದ್ರ ನೋಡ್ರಿ, ನಮ್ಮ ಸರಸ್ವತಿ ನಗರದೊಳಗ
ಯಾಕ್ರಿ ಗುರುಗಳ? ಈ ಊರಿನ ಹೆಣ್ಣು ಮಕ್ಕಳನ್ನ, ಈ ನಗರದ ಹೆಣ್ಣು ಮಕ್ಕಳನ್ನ
ನಮ್ಮ ಅಕ್ಕ ತಂಗಿಯರು ನಮ್ಮ ಅವ್ವ ಅಪ್ಪನವರು
ಸಾವಿರ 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 ಹರಿದಾರ ಮ್ಯಾಗ ಕೊಟ್ಟಾರ.
ಸಾವಿರಾರು ಹರಿದಾರ ಮ್ಯಾಗ ಕೊಟ್ಟು ಹೋಗ್ಯಾರಿ.
ಕೊಟ್ಟಾರಲ್ರಿಪ್ಪ.
ಸರಸ್ವತಿ ನಗರದೊಳಗ ಗಜಾನನ ಉತ್ಸವ ಬತ್ತಂದ್ರ
ತವ್ರ ಮನ್ಯಾಗ ಏನೋ ಒಂದು ಕಾರಣ ಬತ್ತಂದ್ರ
ನಮ್ಮವ್ವ ನಮ್ಮ ಅಪ್ಪನೇ ಹೇಳ್ತಾರೆ, ಗಪ್ರಿ ಮತ್ ನೀವತ್ ಮಾತಾಡಕತ್ರಿ.
ಯಾಕ ಗಪ್ರಲೆ ಹೆಂಗೆ ಇಲ್ಲೇನ್ ಡಿಸ್ಕಸ್ ನಡೆದ ನಿಮ್ಮದು?
ಇಲ್ಲ ಇಲ್ಲ,
ಗಪ್ಪಾರಿ.
ಮಾತಾಡೋ ಸಂಬಂಧಾಗೆ ಮಾತು ಸ್ತ್ರೀಯರಂದಾರ ಅವ್ರಿಗೆ.
5 ನಿಮಿಷ ಕೊಡಲಕ್ ಬಸ್ ಸ್ಟ್ಯಾಂಡ್ ಕೊಡಲಕ್ 5 ವರ್ಷ ಸೋತಿ ಮತ್ತೆ ಇಟ್ಟೆಲ್ಲ ಮಾಡೋಟಿಗೆ ಮತ್ತೆ ಬರ್ರೆ ನಮ್ಮೂರ್ ಬಸ್ ಬತ್ತು.
ಇಲ್ಲ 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 ಮಗನ, ಗಪ್ಪ ಮಗನ, ಏನ್ ಬರ್ತಾ ಏನು ಬಾಯಿ ಅವ ಬಂದಾಗ ನಿನ್ ತೊಳಿತಾನ ಮಗನ.
ಏನ್ರಿ?
ಯಾಕೆ ಹೇಳ್ಬೇಕಾಗ್ಯದಂದ್ರ ನೋಡ್ರಿ, ಸರಸ್ವತಿ ಕಾಲೋನಿ ಒಳಗ
ಯಾಕ್ರಿ? ಏನ್ರಿ? ಆ ತವ್ರ ಮನ್ಯಾಗ ಏನೋ ಒಂದು ಕಾರಣ ಬತ್ತಂದ್ರ
ತವರ ಮನೆಯಾಗ ಒಂದು ಕಾಣ ಬತ್ತಂದ್ರ
ಏನಂತಾರವ್ವ ಅಪ್ಪ ಇದ್ರ
ನಮ್ಮವ್ವ ನಮ್ಮ ಅಪ್ಪನವ್ರು ಹೇಳ್ತಾರ, ಹೋಗಿ ನಿಮ್ಮ ಅಕ್ಕನ ಕರ್ಕೊಂಬ, ಹೋಗಿ ನಿಮ್ಮ ತಂಗಿನ ಕರ್ಕೊಂಬ.
ಅಂತಿದ್ರ ಹಿರಿಯರಿದ್ರ ಅಂದ್ರ ಅಂತಾರಿ ಅಂತಾರ್ಯ.
ತಾಯಿ ತಂದಿದ್ರ ಅತ್ತಾರಿ. ಗಂಡನ ಮನೆಯೊಳಗ ಗಂಡ ಹೊಡಿತಾನ ಬಡಿತಾನ, ಏಯ್ ಸಾಕಷ್ಟು ಕಷ್ಟ ಕರೆ.
ಸಾಕಷ್ಟು ಕಷ್ಟ ಇರ್ತದ ಕರೆ. ಹೌದಾ?
ತವರ ಮನೆಗೆ ಬಂದ ನಮ್ಮ ಅಕ್ಕ ತಂಗಿಯರು ತಾಯಿ ತಂದೆ ಮೋತಿ ನೋಡಿದ್ರ ಆನಂದ ಆಗ್ಯದ್ರಿ.
ಹೌದಾ? ಏನ್ ಹರಕಿ ಕೊಟ್ಟಾರಿಪ್ಪ ತವ್ರ ಮನೆಗೆ?
ಅವಾಗ ನಮ್ಮ ಅಕ್ಕ ತಂಗಿಯರು ತವರ ಮನೆಗೆ ಹರಕೆ ಕೊಟ್ಟಾರಿ.
ಯಾನತ್ತ ಯಾನತ್ತ?
ಅಂದ್ ಏನ್ ಹೇಳಿದ್ರು? ಅಣ್ಣನ ಆರತ್ತ, ತಮ್ಮನು ನಾಲ್ಕೆತ್ತ,
ಹಡದಪ್ಪನೆತ್ತ 16ತ್ತ.
ಹಡದಪ್ಪ ನೆತ್ತ 16 ಬರುವಾಗ ವಿಜಯಪುರ ದಾರಿ ಅದ್ರ ಯಾವ ಅಂದ್ರಿ.
ಹಾ ಹಾ. ನೋಡಿ ಎಂತ ಹರಕಿ. ತವ್ರ ಮನ್ಯಾಗ ಒಂದು ಕಟ್ಟೇನಂದ್ರೆ ಕಿವಿರ್ದ ಕಟ್ಟೇನಂದ್ರೆ ಅಡಮರಿ ಇಲ್ಲ
ಆದ್ರೆ ತವರ ಮನೆ ಮ್ಯಾಗ ಅಕ್ಕ ತಂಗಿಯರು ಬಹಳ ಪ್ರೀತಿ ರೀ ಮುಂದೆ ತವರ ಮನೆಗೆ ಹರಕೆ ಕಟ್ಟ ಅಕ್ಕ ತಂಗಿಯರು ಹೋದ್ರು.
ಇರ್ತದ. ಹೌದಾ?
6 ತಿಂಗಳ ಮ್ಯಾಗ ತಾಯಿ ತಂದಿ ತೀರಿಕೊಂಡು ಹೋದ್ರು ಸರಸ್ವತಿ ನಗರವಾಳ ಗಣಪತಿ
ತೀರ್ಕೊಂಡ್ರು. ಉತ್ಸವ ಮತ್ತು ಜಾತ್ರೆ ಮತ್ತು
ಅವಾಗ ನಮ್ಮ ಅಕ್ಕ ತಂಗಿಯರು ಅಂದಾರ, ನಮ್ಮವ್ವ ನಮ್ಮಪ್ಪ ಹೋದ್ರೆ ಏನಾಯ್ತು, ನಮ್ಮ ಅಣ್ಣ ಬರ್ಲಾರ
ಏನತ್ತ? ನಮ್ಮ ಅಣ್ಣದ ನಮ್ಮ ತಮ್ಮದಾನ
ನಮ್ಮ ಕರ್ಕೊಂಡು ಹೋಕ್ಕ ನನ್ನ ತವ್ರ ಮನೆ ನೋಡ್ತೀನಿ ತಿಳ್ಕೊಂಡ
ಹೌಸದಿಂದ ಹಾದಿ ಕಾಯ್ಲಿಕತ್ತಾರ.
ಹಾದಿ ಕಾಯಿಲೆ ಕಟ್ಟ್ಯಾರ.
ಹೌದಾ?
ಅಣ್ಣನೂ ಕರಿಲಾಕ ಬರಲಿಲ್ಲ, ತಮ್ಮನೂ ಕರಿಲಾಕ ಬರ್ಲಿಲ್ಲ.
ಏನ್ ಮಾಡ್ತಾರೆ ಗುರುಗಳ?
ಅವಾಗ ನಮ್ಮ ಅಕ್ಕ ತಂಗಿಯರ ಮನಸ್ಸಿನಾಗ ಅಂದಾರಿ.
ಏನಂತ?
ಯಪ್ಪ ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿ, ನಮ್ಮವ್ವ ನಮ್ಮಪ್ಪ ಇದನ್ನ ಕರ್ಕೊಂಡು ಹೋಗಿದ್ರು.
ಭಗವಂತ, ಇವತ್ತೇ
ನನ್ನ ತವರ ಮನೆ ಯಾರೋ ಐತೇನ ಭಗವಂತ ಅಂತ ತಿಳ್ಕೊಂಡು ದುಃಖ ಮಾಡ್ತಾರ.
ಹೌದು.
ಅದಕ್ಕೆ ನಾನು ಇಷ್ಟೇ ವಿನಂತಿ ಅದ.
ಏನು ಗುರುಗಳ?
ಅಕ್ಕ ತಂಗಿಯರ ಬಿಟ್ಟು ಲಕ್ಷ.